ಗಿರಿಧರ್ ಗಿರಿ, ಯಾವ್ದಪ್ಪ ಇದು ಹೇರ್ ಸ್ಟೈಲು?
ಆಹಾ, ಬೊಂಬಾಟ್ ಹೇರ್ ಸ್ಟೈಲ್.
ಯಾರ ಸ್ಟೈಲ್? ಯಾರ್ದು ಹೇಳಿದ್ದು ಹೇಳಿ ನೋಡೋಣ, ಗೆಸ್ ಮಾಡು. D boss. ಅಣ್ಣ ಮೀಸೆ ಬೇರೆ ಬಿಟ್ಟಿದ್ದಾರೆ ಫ್ರೆಂಡ್ಸ್, ನೋಡಿ.
ಮೀಸೆ ಆ ಕೋಳಿ ಹೆಂಗ?
ಆಕ್ಚುಲಿ ಇದು ಚೆನ್ನಾಗಿಲ್ಲ ನೋಡಿ ಗೆಳೆಯರೆ, ಇದು ಚೆನ್ನಾಗಿರೋದಲ್ಲ.
ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ, ತಪಸ್ಸು ಮಾಡಿ ಪಡಿಬೇಕಿಂತ.
ಸಿನಿಮಾ ರಿವ್ಯೂಸ್ ನೋಡ್ದಾ ಬೇರೆಯವ್ರ ಕಡೆಯಿಂದ? ರಿವ್ಯೂಸ್
ನೋಡ್ತಾ ಇದ್ದೀನಿ ಎಲ್ಲ.
ಏನಂತ ಇದ್ರಲ್ಲ?
ಅರ್ಥ ಆಗ್ತಾ ಇಲ್ಲ ಅಂತವ್ರೆ.
ಅರ್ಥ ಆಯ್ತಾ? ಅರ್ಥ ಆಯ್ತಾ?
ನೀನ್ ಅರ್ಥ ಮಾಡ್ಕೊಂಡು ನಂಗೆ ಹೇಳ್ತೀಯ? ಅರ್ಥ ಮಾಡ್ಕೊಂಡು ಹೇಳ್ತೀನಿ ನೀನ್ ನಂಕ.
ಏನು ಅಷ್ಟು ಬುದ್ಧಿವಂತರಲ್ಲಪ್ಪ ನಾವು ದೊಡ್ಡರು.
ನೀನ್ ಹೆವಿ ಬುದ್ಧಿವಂತನು, ಹೆವಿ ಟ್ಯಾಲೆಂಟೆಡ್.
ನಾವು ದಡ್ಡರು, ನಮಗೆ ಅರ್ಥವಾಗುವುದಿಲ್ಲ.
ಗೆಳೆಯರೇ,
ನಾವು ದಡ್ಡರು, ಅದಕ್ಕೆ ದಡ್ಡರು, ಅದಕ್ಕೆ
ದೊಡ್ಡರು, ಅದಕ್ಕೆ
ಈಗ ಹೇಳ್ಕೊಂಡೆ ಎಲ್ಲ ಹೆಂಗಸ್ರು ಆಟ ಆಡಿಸ್ತಿದ್ದಪ್ಪ.
ನಾವು ಫಿಲಮ್ ನೋಡಕ್ ಹೋಗ್ತಾ ಇರೋದು.
ಅದೇ ದಡ್ರಾವ್ ಫಿಲಮ್ ನೋಡ್ಕೊಂಡು ಬುದ್ಧಿವಂತರಾಗ್ತೀರಿ ಉಪೇಂದ್ರ ಸ್ಟೈಲಲ್ಲಿ. ಗೆಳೆಯರೇ, ಇವತ್ತು ನಾವು ಯುವೈ ಮೂವಿ ನೋಡಕ್ ಹೋಗ್ತಾ ಇದೀವಿ. ನೋಡೋಣ ಸಿನಿಮಾ ಹೇಗಿದೆ. ಚೆನ್ನಾಗೇ ಇರುತ್ತೆ, ಅರ್ಥ ಮಾಡ್ಕೊಳಕ ಕೆಪಾಸಿಟಿ ಇರಬೇಕು.
ಮೀಟರ್ ಬೇಕು, ಮೀಟರ್ ಮೀಟರ್.
ಗಿರಿ ಅವರು ತಿರ್ಗಾ ಜಿಮ್ ಸ್ಟಾರ್ಟ್ ಮಾಡಿದ್ದಾರೆ. ಬೆಳಗ್ಗೆ ಸಂಜೆ ಹೆವಿ ವರ್ಕೌಟು, ಡಯಟು.
ಇದೊಂದೇ ಕಡ್ಲ ಈ ಕಾಗದಕ್ಕೆ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್ದು.
ಒಂದು ಎರಡು ಮೂರು ಕಮೆಂಟ್ಸ್ ನಾವು ಓದ್ಬಿಟ್ಟು ಬೇಜಾರಾಗ್ಬಿಟ್ಟಿದ್ದಾರೆ ಅವ್ರಿಗೆ. ಏನು ಜಿಮ್ಗೆ ಹೋಗ್ತಾ ಇದೀರಾ, ಹೊಟ್ಟೆ ಮರ ಕರಗ್ತಾ ಇಲ್ಲ, ಹಂಗೆ ಹಿಂಗೆ ಅಂತ. ನೋಡೋಣ.
ಇಲ್ಲ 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 ಸ್ನೇಹಿತರೆ, ಈಗ ಫೆಬ್ರವರಿಲಿ ಒಂದು ಬಹುದೊಡ್ಡ ಯೋಜನೆ ಒಂದು ಹಾಕೊಂಡಿದ್ದೀನಿ.
ಓಹೋ.
ಅದರಿಂದ ಆ ಯೋಜನೆಗೆ ದಪ್ಪ ಇದ್ರೆ ತುಂಬಾ ಕಷ್ಟ ಆಗ್ತದೆ ನಂಗೆ.
ರಿವೀಲ್ ಮಾಡ್ತೀರಾ ಅದು? ರಿವೀಲ್ ಮಾಡ್ತೀರಾ?
ಇಲ್ಲ ಇಲ್ಲ, ಗೆಸ್ ಮಾಡಿ ಯಾರಾದ್ರೂ ಗೊತ್ತಿದ್ರೆ.
ಫೆಬ್ರವರಿ
ಗೆಸ್ ಮಾಡಿ, ಕಮೆಂಟ್ ಮಾಡಿ. ಏನು ಹೆಂಗ್ ಗೆಸ್ ಮಾಡ್ತಾರೆ ಇವನು?
ಅವ್ರಿಗೆ ಅವಾಗ ಹೆಂಗ್ ಗೆಸ್ ಮಾಡ್ತೀರಾ ಅವೆಲ್ಲ ಗೊತ್ತಾಗಲ್ಲ. ನಮ್ ಗಿರಿಧರ್ ಅವರು ಧರ್ಮಸ್ಥಳ ಪಾದಯಾತ್ರೆ ಹೋಗ್ತಾ ಇದಾರೆ ಶಿವರಾತ್ರಿಗೆ.
ಅಂತ ಹೇಳ್ತಾರೆ.
ಬೆಂಗಳೂರಿಂದ ಧರ್ಮಸ್ಥಳ ತನಕ ನಡ್ಕೊಂಡು ಹೋಗ್ಬೇಕು. ಇದೇ ಫಸ್ಟ್ ಟೈಮ್ ಹೋಗ್ತಾ ಇದಾರೆ. ಸುಂದರ, ಸಖತ್ ಸುಂದರ.
ಯಾವ ಸುಂದರ ಗಿಂದ್ರ ಇಲ್ಲ.
ಯಾರೋ ಇವನು? ಇವನೇ ಸುಂದರ.
ನೋಡಕ್ ಕೋತಿ ನನ್ ಮಗ ಇದ್ದಂಗ ಅವನೇ ಸುಂದರ.
ಅವರು ಇದು ಯಾವಾಗೂ ಲೇಟಾಗಿ ಬರ್ತಾಯಿದ್ರಿ, ಇವತ್ತು ಸ್ವಲ್ಪ ಬೇಗ ಬಂದಿದ್ದೀರಿ. ಯಾಕಂದರೆ ಸ್ಟಾರ್ಟಿಂಗ್ ಸೀನಿಂದ ನೋಡಬೇಕು ಅಂತ. ಲಾಸ್ಟ್ ಟೈಮ್ ಬೈರತಿ ರಣಗಾಲ್ಗೆ ಬಂದ್ಬಿಟ್ಟು ಲೇಟ್ ಆಗ್ಬಿಟ್ಟು 2-10 ನಿಮಿಷ ಸೀನೇ ಹೋಗ್ಬಿಡ್ತು.
ಇಲ್ಲೇ ಬಂದಿದ್ದು.
ನಮ್ಗೆ ಯಾರು popcorn ತಕ್ಕೊಡ್ತೀರಾ?
900 ರೂಪಾಯಿ ಅಂತ unlimited.
ಹಾಂ,
ಏ ಎಲ್ಲರಿಗೂ.
900 ರೂಪಾಯಿಗೆ Unlimited ಕೊಡ್ತಾ ಇದಾರೆ ಇಲ್ಲಿ.
900
ಗೆಳೆಯರೇ
ಎಷ್ಟಂತೆ?
900 ರೂಪಾಯಿಗೆ Unlimited.
ತಗೋಣ
1360 ಕೊಟ್ರೆ with cool drinks with popcorn unlimited.
ಗೆಳೆಯರೇ.
ಅದಕ್ಕೆ ಭೂತ ಏನು ಮಗು ಅಯ್ಯೋ ತರ ಮಾಡೋಕೆ ಸ್ಕೀಮ್ ಹಾಕ್ಬೋದು.
ಅಲ್ಲ, ಒಬ್ಬರ್ಕೆ ಎಲ್ಲಾರ್ಗು ಅದು
ಒಂದು ತಗೊಂಡ್ರೆ popcorn 900 ರೂಪಾಯಿ ಕೊಟ್ಟು ಎಷ್ಟಲ್ಲಿ ಬೇಕಾದ್ರೆ ರೀಫಿಲ್ ಮಾಡ್ಸ್ಕೊಬೋದು.
ಹಾ
ಅಲ್ಕೆ ತಂದು ಕೊಡ್ತಾರಾ?
ಒಬ್ರೇನಾ? ಎಲ್ಲಾರು ಬೇಕಾ ತಿನ್ಬೋದು?
ಆ ಟಬ್ ನಾವೇ ಬಂದು ಹಾಕ್ಸ್ಕೊಬೇಕು.
ಅಲ್ಲ, ಇವಾಗ ನೀನ್ ತಿನ್ಮೇಲೆ ನಾನ್ ತಿನ್ಬೋದಾ?
ಹಾ, ತಿನ್ಬೋದು.
ಎಲ್ಲರೂ ತಿನ್ಬೋದು.
ಆ ಟಬ್ ತಗೊಂಬಂದು ಹಾಕ್ಸ್ಕೊಬೇಕು.
ಒಂದ್ ಇಸ್ಕೊಂಡು ನಡಿ
ಆ ಟಬ್ ತಗೊಂಬಂದು ಹಾಕ್ಸ್ಕೊಂಡ್ರೆ
ಗೆಳೆಯರೇ. ಅದೇನೋ ಆಫರ್ ಇದೆ ಅಂತೆ. ಗಿರಿ, are you ready? ಅಣ್ಣ
ಭೂತ ಏನೋ ಮಗು ಅಯ್ಯೋ ಪಾಟ್.
ಕೇಳೋಣ ಬರ. ಸರ್, ಅದು popcorn Unlimited ಇದೆಯಲ್ಲ, ಎಷ್ಟು ಸಲ ಇದೆ ರೀಫಿಲ್ ಅದು? ಮೂವಿ ಮುಗಿಯೋ ತನಕ ರೀಫಿಲ್ ಇರ್ತದಂತ. ಬಹು ಮೂವಿ ಮುಗಿಯೋ ತನಕ ತುಂಬ ಕೊಡ್ತಾರಂತೆ ಬಾ.
ಏನಂತೆ?
ಏನ್ ಮುಖದಲ್ಲಿ
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ. ಏನನ್ನೋ ಸಾಧಿಸಿರೋ ಸಂತೋಷ ಇವರ ಮುಖದಲ್ಲಿ ತೇಲಾಡ್ತಾ ಇರೋದನ್ನ ಗಮನಿಸಿದೆ.
ಮೂವಿ ಮುಗಿಯೋ ಗಂಟ ತುಂಬ ಕೊಡ್ತಾನಂತೆ.
ಎಷ್ಟು ಸಲ ಬೇಗ ಹಾಕ್ಸ್ಕೊಬೋದು? 100 ರೂಪಾಯಿ 9 ಜನ ಹಾಕಿಬಿಟ್ರೆ
ಅಲ್ಲ
ಅಲ್ಲ, ನಾರ್ಮಲ್ ಒಬ್ಬರು ತಗೊಂಡ್ರೆ 200 ರೂಪಾಯಿ 300 ರೂಪಾಯಿ ಏನೋ
ಅಲ್ಲ, ಇವಾಗ ಹೇಳ್ತೀರಿ, ಆಮೇಲೆ ಎದ್ದು ಬರೋರು ಯಾರು ಫಿಲಮಿಂದ?
ಎಲ್ಲ ಒಂದೊಂದ್ಸಲಿ ಒಬ್ರೊಬ್ರು ಬರೋದು.
ಅಷ್ಟೇ. ಇವಾಗ ಸ್ಟಾರ್ಟ್ ಮಾಡ್ರಿ,
ಯಾವಾಗ ಸಾಂಗ್ಸ್ ಬಂದ್ರೆ ತಗೊಂಬಂದ್ರೆ ಆಯ್ತಪ್ಪ.
ಹಾ ಅಷ್ಟೇ.
ಸಾಂಗ್ಸ್ ಹೇಗಿದ್ರು ನೋಡೇ ನೋಡ್ಬೋದು. ಹೆಂಗಿದ್ರು ಸಾಂಗ್ಸ್ ನೋಡೇ ನೋಡ್ಬೋದು ನಾವು ಯೂಟ್ಯೂಬ್ ಅಲ್ಲಿ.
ಎಲ್ಲಾರನ್ನು ಕೇಳ್ರಪ್ಪ.
ನೋಡೋಣ ಎಷ್ಟು ಸರಿ ತಿಂತೀರಾ ಅಂತೆಲ್ಲ. ಇವಾಗಿನ ಸೆಟ್ ಮಾಡೋದಾದ್ರೆ ಖಾಲಿ ಮಾಡಕ್ಕ. ಗಿರಿದಾರ್ ಹ್ಯಾಪಿ ಫುಲ್ ಜಾಲಿ ಜಾಲಿ. ತಿನ್ನಕ್ ಆಗಲ್ಲ. ಏನೋ ಒಂದ್ 3 ಡಬ್ಬ ಖಾಲಿ ಮಾಡ್ತೀರಲ್ಲ ಸರಿ? ಹ್ಞೂ ಅಣ್ಣ, ಒಂದ್ 3 ಡಬ್ಬ ಖಾಲಿ ಮಾಡ್ತೀರಾ ಅಷ್ಟೇ.
ಹ್ಞೂ ಹಾಂ,
ಫುಲ್ ಆಗ್ತಾನೆ.
ನಿಂದೆಲ್ಲ ಕೈ ಹಾಕಿ ಹೇಳ್ತೀನಿ.
ಗೆಳೆಯರೆ, ಎರಡನೇ ಟೈಮ್ ಖಾಲಿ, ಮೂರನೇ ಟೈಮ್ ನೆಕ್ಸ್ಟ್. ಹೋಗಮ್ಮ ಗಿರಿ, ಹಾಕ್ಸ್ಕೊ ತುಂಬ.
ಅದೇ ಅದೆಲ್ಲ ಹಚ್ಬೇಕ್ಲಿ.
ಏನಾಯ್ತು ಅವಾಗ?
ಬರೀ ಬೀಜ ಅವೆಲ್ಲ ಇದೆ ಅಣ್ಣ.
ಇರ್ಲಿ, ಪರವಾಗಿಲ್ಲ, ಅದ್ರ ಮೇಲೆ ಹಾಕ್ಸ್ಕೊ ಓಟು. ಬೇಡ ಬೇಡ, ಹೋಗ.
ಅದು ಕೇಳ ಅವನ್ನೇ.
ಹಾಕ್ಸ್ಕೊ ಬರೋ ಊಟ.
ಅದು ಕೇಳ ಅವನ್ನೇ ಆಚೆಗೆ ಹಾಕೋಣಕ್ಕ.
ಮೂರನೇ ರೌಂಡು, ಇನ್ನ ಸಿನಿಮಾ ಕೂಡ ಸ್ಟಾರ್ಟ್ ಆಗಿಲ್ಲ, ಆಗ್ಲೇ ಮೂರನೇ ರೌಂಡು. ಖಾಲಿ ಮಾಡ್ರಿ, ಖಾಲಿ ಮಾಡ್ರಿ.
ನನ್ನ ಸಿನಿಮಾಗೆ ಆ ರಾಣಿನ ಹೀರೋಯಿನ್ ಆಗಿ ಲಾಂಚ್ ಮಾಡ್ತಾ ಇದ್ದೀನಿ.
ಫಿಲಮ್ ಸ್ಟಾರ್ಟ್ ಆಗೋಷ್ಟರಲ್ಲಿ ಇನ್ನೊಂದು ಬಕೆಟ್ ನೋಡ್ರಿ, ಕೈಯಲ್ಲಿ ನೋಡ್ರಿ, ತುಂಬಿಸ್ಕೊಂಡ್ ನೋಡ್ರಿ ಹೆಂಗ್ ತಿಂತವ್ನೆ.
Unlimited.
Unlimited. ನೋಡ್ರಿ ನೋಡ್ರಿ, ಇವ್ನು ನೋಡ್ರಿ, ಇವನು ಬಕಾಸುರ ಹೆಂಗ್ ತಿಂತವನೆ.
ಕನ್ನಡದಲ್ಲಿ ಬಿಯರ್ಗೆ ಏನಂತಾರೆ ರಾಜ?
ಎಲ್ಲ ಬಕೆಟ್. ಏಯ್ ಬಿಸಿ ಇಲ್ಲ, ಬಕೆಟ್ ಎಲ್ಲ ಖಾಲಿ ಮಾಡಾಕಿದ್ರಲ್ಲ, ಹೋಗಿ ತುಂಬಿಸ್ಕೊ ಬರೋಗ್ರಿ.
ಪ್ಲಾಟ್ ಖರೀದಿಸಿದೆ, ಪ್ಲಾಟ್ ಸೇಫ್ ಆಗಿರ್ಬೇಕಂತ ಪೂಜೆ ಮಾಡ್ತೇವೆ.
ಐದನೇ ರೌಂಡ್ ಗೋಯಿಂಗ್.
ಪೂಜೆ ಮಾಡಿಸಿ ಕಟ್ಟಿದ ಮನೆ ಸೇಫ್ ಆಗಿರ್ಬೇಕಂತ ದೃಷ್ಟಿಗೊಂಬೆ ಇರಿಸ್ತೇವೆ.
ಎಲ್ಲ ನೋಡ್ರಿ, ಎಲ್ಲ ನೋಡ್ರಿ, ಎಲ್ಲ ತುಂಬ್ಕೊಂಬಿಟ್ಟವ್ರೆ, ಎಲ್ಲ ಖಾಲಿ ಮಾಡಿ.
ದೃಷ್ಟಿ ತೆಗಿತೇವೆ.
900 ರೂಪಾಯಿ ಎಫೆಕ್ಟ್ ಇದು.
ಒಂದು ವಿಷಯ ಮರೆತು ಬಿಟ್ರೆ, ವೈರ್ ಸೇಫ್ ಇಲ್ಲದೆ ಇದ್ರೆ.
ಅಲ್ಲಿ ನೋಡಲ್ಲಿ, ತೋರ್ಸಿ ನೋಡಲ್ಲಿ, ಇದು ನೋಡಲ್ಲಿ, ಟ್ಯಾಂಕ್ ಮೇಲೆ ನೋಡು ಏನಿದೆ ನೋಡು. ಆ ಥರ ಯಾವಾಗ ಆಗೋದು ನೀನು ಹೇಳಪ್ಪ, ಆಗಕ್ಕಂದ. ಹೆಂಗೈತಮ್ಮ ಮೂವಿ?
ಮೂವಿ ಚೆನ್ನಾಗೈತೆ.
ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗೈತೆ, ಅರ್ಥ ಆಯ್ತಾ?
ಕಷ್ಟ ಡಾಕ್ಟ್ರ್ ಎಲ್ಲಿ?
ಗೆಳೆಯರೇ, ಗಿರಿಗೆ ಏನೋ ಆಗ್ಬಿಟ್ಟಿದೆ.
ಮೂವಿ ಅರ್ಥ ಆಗ್ತದೆ, ಅರ್ಥ ಮಾಡ್ಕೊಬೇಕು.
ಅಷ್ಟೇ.
ಮೂವಿ ಏನಿಲ್ಲ, ಪ್ರಜಾಕೀಯ ಅಷ್ಟೇ.
ರಜಾ ಏನಿಲ್ಲ ಗೆಳೆಯರೇ, ಈ ಮೊನ್ನೆ MLA election ಆಯ್ತಲ್ವಾ, MLA ಎಲೆಕ್ಷನ್ಗಿಂತ ಮುಂಚೆ ಉಪೇಂದ್ರ ಇಂಟರ್ವ್ಯೂ ನೋಡಿದ್ರೆ ಸೇಮ್ ಅದೇ.
ಏನು ನಡೀತದೆ, ಏನು ನಡೀತದೆ ನಿಜ ಜೀವನದಾಗ, ಏನು ನಡೀತದೆ ಅದನ್ನೇ ತೋರ್ಸೋರೆ ರಿಯಾಲಿಟಿನಾಗ. ಅದನ್ನೆಲ್ಲ ಸ್ವಲ್ಪ ಅರ್ಥ ಮಾಡ್ಕೊಬೇಕು. ಇವಾಗ ಎಲ್ಲೋ ಎಲ್ಲೇ ಏನೇ ಸಮಸ್ಯೆಗಳು ನಡೀತಾ ಇರ್ತದೆ, ರಾಜಕೀಯ ವಿಚಾರದಾಗಿರ್ಲಿ, ಏನೋ ವಿಚಾರದಾಗಿರಲಿ, ಎಲ್ಲಾನು ಡೈವರ್ಟ್ ಮಾಡೋದಾಗಿರಲಿ, ಇವಾಗ ಮೀಡಿಯಾಗಳವ್ರು ಹೆಂಗೆ ಎಲ್ಲ ಹೈಲೈಟ್ ಮಾಡ್ತಾರೆ, ಸುಮಾರು ವಿಷಯಗಳನ್ನ ತೋರ್ಸವ್ರೆ, ಅರ್ಥ ಮಾಡ್ಕೊಬೇಕಷ್ಟೇ.
ನಿಮ್ಗೆ ಹೊಡಿರಿ ಚಪ್ಪಾಳೆ, ಹೊಡಿರಿ.
ಎಲ್ಲ ಹೋಗಿ ಫಿಲಮ್ ನೋಡಿ, ತುಂಬ ಚೆನ್ನಾಗಿದೆ. ಇವಾಗ ನಾವು ಊಟಕ್ಕೆ ಬಂದಿದ್ದೀವಿ ಎಂಪೈರ್ಗೆ.
ಏನ್ ಆರ್ಡರ್ ಮಾಡಿದ್ಯಮ್ಮ ಗಿರಿ?
ನಾಗಮಂಗ್ಲದ ನಾಟಿ ಕೋಳಿ, ದೋಪಿಯರ್ ದೋಬಿಯಸ್, ಕೊಳ್ಳೇಗಾಲದ ಕೊಕ್ಕೋ ಕಬಾಬು, ಮಂಗಳೂರು ಮಿಯಾವ್ ಮಿಯಾವ್ ಮಸಾಲ, ಕಾಲ್ ಸೂಪು, ಕೈ ಸೂಪು, ತಗಡು ತಲೆ ಮಾಂಸ.
ಅಲ್ಫಾಮು ತಂದೂರಿ ಕೇಳಿದ್ರೆ ನನ್ನ ಮಕ್ಳಿಲ್ಲ ಅಂತವ್ರೆ. ಅದಕ್ಕೆ ಅದೇನೋ ಪ್ಲ್ಯಾಟರ್ ಅಂತ ಹೇಳಿದ್ದೀರಿ, ಇದು ಬರ್ತದೆ.
ನೋಡೋಣ, ತಿನ್ನೋಣ ಇರು. ಅಣ್ಣ ವೈಟಿಂಗ್.
ವರ್ತ್ ವರ್ಮ ವರ್ತ್.
ಇದು ಒಬ್ಬನೇ ತಿಂತಿದ್ದೀನಾ?
ಆಗಲ್ಲ.
ಆಗಲ್ಲ.
3 ಪೀಸ್ ತಿಂತೀನಿ ಅಷ್ಟೇ, ನಾನು ಡಯಟಲ್ಲಿರೋದು.
ವೇಟಿಂಗ್ ಮಾಡ್ತಾವನೆ.
ನೀನು ಬೇರೆಯವರು ತಿನ್ನೋದನ್ನು ನೋಡಿ ಅಳಬೇಡ. ನೀನು ಕಷ್ಟಪಟ್ಟು ತಿಂದರೆ ನೀನು ತಿನ್ನುವುದನ್ನು ನೋಡಿ ಬೇರೆಯವರು ಅಳ್ತಾರೆ. ಶುಭರಾತ್ರಿ.
ಅಷ್ಟೇ.